ಹಾಂ, ಹೇಳಿ ಸರ್.
ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆಯಡಿಯಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ವತಿಯಿಂದ ರಾಜ್ಯದ ರೈತರಿಗೆ ಸಬ್ಸಿಡಿ ದರದಲ್ಲಿ ಸ್ಪ್ರಿಂಕ್ಲರ್ ಪೈಪ್ಗಳನ್ನ ವಿತರಣೆ ಮಾಡ್ತಾ ಇದ್ದಾರೆ. ಆ ವಿತರಣೆ ಮಾಡ್ತಕ್ಕಂಥ ಸ್ಪ್ರಿಂಕ್ಲರ್ ಪೈಪ್ಗಳು ಸಂಪೂರ್ಣ ಕಳಪೆ ಮಟ್ಟದ್ದದಾವ. ಈ ವಿಷಯವಾಗಿ ನಾವು ಸರ್ ಕಳೆದ ವರ್ಷದಿಂದ ಹೋರಾಟ ಮಾಡಿ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಮನವಿ ಸಲ್ಲಿಸಿದ್ದೇವೆ. ಸರ್ಕಾರ ಕೂಡ ಕ್ರಮ ಕೈಗೊಂಡಿಲ್ಲ. ಸರ್ಕಾರದ ಒಂದು ವಿಳಂಬ ನೀತಿ ಮತ್ತು ನಿರ್ಲಕ್ಷ್ಯ ಧೋರಣೆಯಿಂದಾಗಿ ನಾವು ಲೋಕಾಯುಕ್ತ ಕೂಡ ದೂರು ಸಲ್ಲಿಸಿದೆವು. ಲೋಕಾಯುಕ್ತರು ಇದರ ಬಗ್ಗೆ ಗಂಭೀರವಾಗಿ ಪರಿಗಣಿಸ್ತಾ ಇಲ್ಲ ಮತ್ತು ರಾಜ್ಯದ ಸಿಬಿಐದವರಿಗೆ ಕೂಡ ಕೊಟ್ಟಿದ್ದೇವೆ ನಾವು. ಸಿಬಿಐ ಕೊಟ್ಟರು ಅವರು ಕೂಡ ಇಲ್ಲಿವರೆಗೂ ಅದರ ತನಿಖೆದ ಏನೋ ಯಾವುದೇ ರೀತಿ ಸುಳಿವಿಲ್ಲ. ಮತ್ತೆ ಹಿಂಗಾದ್ರೆ ರಾಜ್ಯದ ರೈತರದು ಪರಿಸ್ಥಿತಿ ಏನು? ಇವತ್ತು ಒಂದ್ಸಲ ಸ್ಪ್ರಿಂಕ್ಲರ್ ಪೈಪ್ ಕೊಟ್ಟಂದ್ರ ವಾಪಸ್ ಅವ್ರಿಗೆ ಕೊಡೋದಿಲ್ಲ. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರಿಗೆ ಏಳು ವರ್ಷಕ್ಕೊಮ್ಮೆ ಕೊಡ್ತಾರ, ಸಾಮಾನ್ಯ ರೈತರಿಗೆ ಕೊಡೋದಿಲ್ಲ. ಮತ್ತೆ ಈ ರೀತಿ ಆದ್ರೆ ಇದು ರಾಜ್ಯಾದ್ಯಂತ ಕೋಟ್ಯಾಂತರ ರೂಪಾಯಿ ಒಂದು ದೊಡ್ಡ ಮಾಫಿಯಾ ನಡೆದ. ಇದರಲ್ಲಿ ಭ್ರಷ್ಟಾಚಾರದ ಸರ್ಕಾರ ಕೂಡ ಶಾಮೀಲ್ ಅದಾರ. ಉನ್ನತ ಇಲಾಖೆ, ಈ ಕೃಷಿ ಇಲಾಖೆ ಉನ್ನತ ಅಧಿಕಾರಿಗಳು ಮತ್ತು ಕೃಷಿ ಸಚಿವರು ಕೂಡ ಇದರಲ್ಲಿ ಶಾಮೀಲ್ ಅದಾರ. ಯಾಕಂತಂದ್ರ ಈ ವಿಷಯವಾಗಿ ನಾವು ಸಾಕಷ್ಟು ಹೋರಾಟ ಮಾಡಿದೆವು. ಕಳಪೆ ಅದಾವ ತಿಕ್ಕೊಂಡು ಹೇಳಿ ರೈತರ ಕಡೆ ಸಮಕ್ಷಮ ಪೈಪ್ ತರಿಸಿ, ಸ್ಪ್ರಿಂಕ್ಲರ್ ಪೈಪ್ ತರಿಸಿ ಸರ್ಕಾರ ಮುಂದೆ ಪ್ರದರ್ಶನ ಮಾಡಿಸಿದೆವು. ಇಷ್ಟಿದ್ರು ಕೂಡ ಸರ್ಕಾರ ಎಚ್ಚೆತ್ತುಕೊಳ್ತಾ ಇಲ್ಲ. ಈಗ ಹದಿನೈದು ದಿವಸ ನಾವು ಕಾಲಾವಕಾಶ ಕೊಡ್ತೇವೆ. ಹದಿನೈದು ದಿನಗಳ ಒಳಗಾಗಿ ಈ ಸ್ಪ್ರಿಂಕ್ಲರ್ ಪೈಪ್ಗಳ ಸಂಪೂರ್ಣ ತನಿಖೆ ಮಾಡಿ ಏನ ಕಂಪನಿಗಳು ಏನ ಭ್ರಷ್ಟಾಚಾರ ತೊಡಗಿ ಏನ ಕಳಪೆ ಮಾಡಿದಾರಲ್ಲ ಆ ಕಂಪನಿಗಳ ವಿರುದ್ಧ ತನಿಖೆ ಮಾಡಿ ಅವ್ರನ್ನ ಕಪ್ಪು ಪಟ್ಟಿಗೆ ಸೇರಿಸುವಂತದ್ದಾಗಬೇಕು. ಮತ್ತು
ಇವು ಸರ್, ಸ್ಪ್ರಿಂಕ್ಲರ್ ಪೈಪ್ ಯಾವಾಗ ಯಾವಾಗ ಕೊಟ್ಟಿದ್ದು ಹೇಳತ್ತೀರಿ ನೀವು?
ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಸಾಲಿನಲ್ಲಿ ಕೊಟ್ಟಿರ್ತಕ್ಕಂಥ ಪೈಪ್ಗಳು ಇಪ್ಪತ್ತ್ ಮೂರರಲ್ಲಿ
ಎರಡು ಸಾವಿರ ಇಪ್ಪತ್ತು ಅದು ಆದ್ರೆ ಯಾವ ಯಾವ ಸರ್ಕಾರ ಇತ್ತು? ಕಾಂಗ್ರೆಸ್ ಇತ್ತು, ಬಿ ಜೆ ಪಿ ಇತ್ತು? ಸರ್ಕಾರ ಯಾವ್ದಿತ್ತು?
ಅವಾಗ ಬಿಜೆಪಿ ಇತ್ತು.
ಬಿ ಜೆ ಪಿ ಸರ್ಕಾರನೇ ಕೊಟ್ಟಾರ ಅವ್ರು.
ಹಾ ಹಾ ಇಲ್ಲ ಇಲ್ಲ ಕಾಂಗ್ರೆಸ್ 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 ಸರ್ಕಾರ ಇತ್ತು. ಒಂದು ವರ್ಷ ಆಯ್ತು ಕಾಂಗ್ರೆಸ್ ಸರ್ಕಾರ ಇತ್ತು ಅವಾಗ. ಬಿಜೆಪಿ ಸರ್ಕಾರದಲ್ಲಿ ಇದು ಆಗಿರ್ತಕ್ಕಂಥದ್ದು ಇದು ಹಗರಣ.
ಇದು ಹಗರಣ ಬಿ ಜೆ ಪಿ ಸರ್ಕಾರದಲ್ಲಿ ಆಗ್ಯದ.
ಹಗರಣ ಆಗಿರೋದು ಬಿಜೆಪಿ ಸರ್ಕಾರ. ಆ ಹೋರಾಟ ಮಾಡಿದ್ದು ಕಾಂಗ್ರೆಸ್ ಸರ್ಕಾರ ಅಧಿಕಾರ ಇದ್ದಲ್ಲಿ.
ಹಾಂ, ಕಾಂಗ್ರೆಸ್ ಸರ್ಕಾರ.
ಹಾ,
ಹಾಂ, ಅಂದ್ರೆ ಇದ ನೀವು ಯಾವುದೇ ರೀತಿ ತನಿಖೆ ಆಗಿಲ್ಲ ಅದು.
ಯಾವುದು ತನಿಖೆ ಆಗಿಲ್ಲ. ಲೋಕಾಯುಕ್ತರು ಪದೇ ಪದೇ ನಮಗೆ ಪತ್ರ ಕಳಿಸ್ತಾರ, ನೀವು ಆಧಾರ ಕೊಡ್ರಿ, ನಮ್ ಸಾಕ್ಷಿ ಕೊಡ್ರಿ ಅಂತ ಹೇಳಿ. ಪೈಪ್ಗಳನ್ನ ತೋರಿಸಿದೆವು. ರೈತರು ಮೂರ್ನಾಲ್ಕು ರೈತರು ಅದು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಲಿಖಿತವಾಗಿ. ಇಷ್ಟು ಅದ್ರ ಮೇಲಿಂದ ಅವ್ರು ತನಿಖೆ ಮಾಡಬೇಕು, ಅವ್ರ ಜವಾಬ್ದಾರಿ. ಮತ್ತೆ ನಮ್ಮ ಪದೇ ಪದೇ ನಮಗೆ ಪತ್ರ ಬರೆಸಿಂದ ನೀವು ಏನು ಕೊಟ್ಟಿಲ್ಲ ಏನು ಕೊಟ್ಟಿಲ್ಲ ಅಂತ ಹೇಳಿದ್ರೆ ನಾವೇನ್ ಮಾಡ್ಬೇಕು? ಅದಕ್ಕೆ ಇಲಾಖೆಗಳು ಇರುವುದು ಅದಕ್ಕೆ. ಮತ್ತೆ ಆ ಕಾರಣಕ್ಕಾಗಿ ಇವತ್ತು ನಾವು ವಿಜಯಪುರದ ನಗರದಲ್ಲಿ ಸಾಕಷ್ಟು ಪ್ರತಿಭಟನೆ ಮಾಡಿ ಮನವಿ ಕೊಟ್ಟೆವು, ಪ್ರಯೋಜನ ಆಗಿಲ್ಲ. ಇನ್ನು ಹದಿನೈದು ದಿವಸ ನಾವು ಸರ್ಕಾರಕ್ಕೆ ಗಡುವು ಕೊಡ್ತೇವೆ. ಹದಿನೈದು ದಿವಸ ಒಳಗೆ ಮಾಡದೇ ಇದ್ರೆ ನಾವು ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯನ್ನ ಅಖಂಡ ಕರ್ನಾಟಕ ರೈತ ಸಂಘದ ವತಿಯಿಂದ ಮಾನ್ಯ ಉಚ್ಚ ನ್ಯಾಯಾಲಯಕ್ಕೆ ಬೆಂಗಳೂರಿನಲ್ಲಿ ನಾವು ದಾವನ್ನು ಸಲ್ಲಿಸಬೇಕಾಗ್ತದೆ ಕೊಂಡು ಸಂದರ್ಭದಲ್ಲಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೈತೆ.
ಸರ್, ಹೆಸರು ಹೇಳ್ರಿ.
ಅರವಿಂದ್ ಕುಲಕರ್ಣಿ, ಅಖಂಡ.